Chikkamagaluru press club ವತಿಯಿಂದ ಇಂದು ಪತ್ರಿಕಾ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ರಾಜ್ಯ ಇಂಧನ ಸಚಿವರಾದ ಕೆ.ಜೆ ಜಾರ್ಜ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಜ್ಯೋತಿ ಬೆಳಗುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಸಕರಾದ ಎಚ್ ಡಿ ತಮ್ಮಯ್ಯ, ಎಂಎಲ್ಸಿಗಳಾದ ಎಸ್ಎಲ್ ಭೋಜೇಗೌಡ ಹಾಗೂ ಸಿಟಿ ರವಿ ಸೇರಿದಂತೆ ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್, ಎಸ್ಪಿ ವಿಕ್ರಮ್ ಅಮಟೆ, ಸಿಒ ಕೀರ್ತನಾ ಸೇರಿದಂತೆ ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪತ್ರಿಕಾ ದಿನಾಚರಣೆಯಲ್ಲಿ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಅದಲ್ಲದೆ ಈ ಜಿಲ್ಲೆಯಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಎರಡೂ ಕಂಡಂಥ ಕಳೆದ ವರ್ಷ, ಅದರಲ್ಲೂ ತಾವು ಅನೇಕ ಬಾರಿ ಸಮಸ್ಯೆಗಳು ಗ್ರಾಮಾಂತರ ಮಟ್ಟದಲ್ಲಿರುವಂಥ ಸಮಸ್ಯೆಗಳನ್ನು ತಾವು ಪತ್ರಿಕೆಯಲ್ಲಿ ಹಾಕಿದಾಗ ನಾವು ಅಲ್ಲಿ ಇಶ್ಯೂಸ್ನ ರಿಸಾಲ್ವ್ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಲಿಕ್ಕೆ ಒಂಥರ ಹೆಲ್ಪ್ ಆಗಿದೆ. ಸೊ ಇಡೀ ಜಿಲ್ಲೆ, ಯಾಕಂದರೆ ನಮ್ಮ ಜಿಲ್ಲೆ ಸ್ವಲ್ಪ ಅಫಿಷಿಯಲ್ ಸ್ಟಾಫಲ್ಲಿ ಸ್ವಲ್ಪ ಕಡಿಮೆ ಇರುವಂತಹ ಜಿಲ್ಲೆ. ಸೊ ನಾವು ನಿಲ್ ಬಿತ್ತರಿಸುವಂತಹ ಏನು ನ್ಯೂಸ್ ಇರುತ್ತೆ ಅದನ್ನೇ ನಾವು ಒಂದು ಅಡ್ವಾಂಟೇಜ್ ಆಗಿ ತಗೊಂಡು ನಮ್ಮ ಸ್ಟಾಫ್ನ ಅಲ್ಲಿ ಕಳಿಸಿ ಅದಕ್ಕೆ ಸೊಲ್ಯೂಷನ್ ಕಂಡುಕೊಳ್ಳೋದ್ರಲ್ಲಿ ಸುಮಾರಲ್ಲಿ ಯಶಸ್ವಿ ಆಗಿದ್ದೀವಿ. ಅಲ್ಲಿ ಹಲವಾರು ಸಮಸ್ಯೆಗಳಲ್ಲಿ ಇನ್ನೂ ನಾವು ಕ್ರಮ ವಹಿಸಬೇಕಾಗಿದೆ. ಅದಲ್ಲದೆ ತಾವು ಎಲ್ಲ ನಮ್ಮ ಕಾರ್ಯಕ್ರಮಗಳಲ್ಲೂ ತಾವು ಭಾಗವಹಿಸಿ ಜಿಲ್ಲಾ ಆಡಳಿತಕ್ಕೆ ತಾವು ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ. ಅದು ಪೊಲೀಸ್ ಇಲಾಖೆನೇ ಇರ್ಬೋದು, ಜಿಲ್ಲಾ ಪಂಚಾಯತಲ್ಲೇ ಇರ್ಬೋದು, ಎಲ್ಲ ಸಮಗ್ರವಾದ ನ್ಯೂಸ್ಗಳನ್ನು ಕೊಡ್ತಾ ಇದ್ದೀರಾ. ನೆಗೆಟಿವ್ಸು ಇರ್ತದೆ, ಬಟ್ ಅದು ನಾವು ಲರ್ನಿಂಗ್ ಅಂತ ಅಂದ್ಕೊಂಡು ನಾವು ನಮ್ಮ ಅಡ್ಮಿನಿಸ್ಟ್ರೇಷನ್ನ ಸ್ಟ್ರೆಂಥನ್ ಮಾಡಲಿಕ್ಕೆ ಒಂದು ಸ್ಟೆಪ್ಸ್ನ ತಗೊಳ್ಳಿಕ್ಕೆ ಒಂದು ಅವಕಾಶ ಕಂಡ್ಕೊಂಡಿದ್ದೀವಿ. ಇದೇ ರೀತಿ ನಿಮ್ಮ ಸಹಕಾರ ಮುಂದೆನೂ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭವನ್ನು ಹಾರೈಸ್ತಾ.
ಬಹುಶಃ ಇವತ್ತು ನಮ್ಮ ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ನಾಲ್ಕು ಅಂಗಗಳು ಕೆಲಸ ಮಾಡಬೇಕು. ಅದರಲ್ಲಿ ಶಾಸಕಾಂಗ, ನೇರವಾಗಿ ಜನರಿಂದ ಆಯ್ಕೆಯಾದಂಥ ವಿಧಾನಸಭಾ ಸದಸ್ಯರು ಅಥವಾ ಲೋಕಸಭಾ ಸದಸ್ಯರು ಹಾಗೂ ವಿಧಾನ ಪರಿಷತ್ತು ಮತ್ತು ರಾಜ್ಯಸಭಾ ಸದಸ್ಯರುಗಳು ಸೇರಿ ಇವತ್ತು ಶಾಸಕಾಂಗ ಪಕ್ಷ ಆಗಿದೆ. ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಯಾವ ರೀತಿಯ ಆಡಳಿತ ನಿರ್ವಹಣೆ, ಯಾವ ರೀತಿಯಲ್ಲಿ ಪ್ರಜಾಪ್ರಭುತ್ವ ಜಾರಿ ತರಬೇಕು ಉದ್ದೇಶದಿಂದ ಶಾಸಕಾಂಗ ಪಕ್ಷದವರು ಅವರು ಅದಕ್ಕೆ ತೀರ್ಮಾನ ತಗೊಳ್ತಾರೆ, ಶಾಸನವನ್ನು ರಚನೆ ಮಾಡ್ತಾರೆ. ಅದೇ ರೀತಿಯಲ್ಲಿ ನ್ಯಾಯಾಂಗ, ಬಹುಶಃ ನ್ಯಾಯಾಂಗ ಭಾರಿ ಒಳ್ಳೆ ಕೆಲಸ ಮಾಡ್ತಾ ಇದೆ. ಇವತ್ತು ನ್ಯಾಯಾಂಗದಿಂದ ನಮ್ಮ ಪ್ರಜಾಪ್ರಭುತ್ವಕ್ಕೆ ಸಾಕಷ್ಟು ಪುಷ್ಟಿ ಮತ್ತು ಅದರ ಉಳಿಯುವಂಥ ಕೆಲಸ ನ್ಯಾಯಾಂಗದವರು ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಕಾರ್ಯಾಂಗ, ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೇನೆ, ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇವತ್ತು ನಿಜವಾಗಿ ಕಾರ್ಯಾಂಗನೇ ಕೆಲಸ ಮಾಡ್ತಾರೆ. ನಾವು ಯಾವುದೇ ಪಕ್ಷದವರು ಆಡಳಿತಕ್ಕೆ ಬರ್ಬೋದು, ಯಾರೇ ಪಾರ್ಟಿಯವರು ಬಂದರೂ ಸಮೇತ ಒಂದು ಕಂಟಿನ್ಯೂಟಿ ಕೊಡುವಂಥ ಕೆಲಸವನ್ನು ಇವತ್ತು ಕಾರ್ಯಾಂಗದವರು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಇವತ್ತು ನಮ್ಮ ಪ್ರಜಾಪ್ರಭುತ್ವ ಜನರಿಗೋಸ್ಕರವಾಗಿ ಕೆಲಸ ಮಾಡುವಂಥ ಸ್ಥಿತಿಯಲ್ಲಿ ಆಗಿದೆ. ಮತ್ತು ನಮ್ಮ ಪತ್ರಿಕಾ ರಂಗ ಬಹುಶಃ ಇದನ್ನು ನಾಲ್ಕನೇ ಹಂತ ಅಂತ ಹೇಳ್ತಾರೆ, ಫೋರ್ತ್ ಸ್ಟೇಟ್. ನಿಮ್ಮ ಕೊಡುಗೆ ಬಹುಶಃ ಬಹಳಷ್ಟು ದೊಡ್ಡ ಕೊಡುಗೆ. ನೀವು ಟೀಕೆ ಮಾಡಿದಷ್ಟು ರಚನಾತ್ಮಕ ಟೀಕೆ. ಕೆಲವರು ತಮ್ಗೆ ಗೊತ್ತಿದೆ, ಮೊದಲು ನಾವು ಎಲ್ಲೋ ಜರ್ನಲಿಸ್ಟ್ ಅಂತ ಹೇಳ್ತಾ ಇದ್ರು, ಜನರಿಗೆ ಸಮೇತ ಜನರು ಸಮೇತ ಅವರಿಗೆ ಗೌರವ ಕೊಡ್ತಾ ಇರಲಿಲ್ಲ. ಆದರೆ ಹಲವಾರು ಪತ್ರಿಕೆಗಳು ರಚನಾತ್ಮಕ ಟೀಕೆ ಮಾಡ್ತಾರೆ. ಈಗ ನನ್ನ ವಿಚಾರದಲ್ಲಿ ನನಗೆ ಟೀಕೆ ಮಾಡಿದ್ರೆ ನನಗೆ ಸ್ವಲ್ಪ ನೋವಾಗ್ತದೆ, ಆದರೆ ಅದರಲ್ಲಿ ಸತ್ಯ ಇದ್ದರೆ ನಾನು ಅದನ್ನು ತಗೊಂಡು ಅದನ್ನು ಒಂದು ಕಿವಿ ಮಾತಾಗಿ ತಗೊಂಡು ಅದನ್ನು ಸರಿ ಮಾಡುವಂಥ ಕೆಲಸವನ್ನು ಮಾಡಿದರೆ ನಿಜವಾದ ರಾಜಕಾರಣಿ ಆಗ್ತದೆ, ನಿಜವಾದ ಆಗ್ತದೆ. ಆ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕಾಗುತ್ತೆ. ಬಹುಶಃ ನನಗೆ ಗೊತ್ತಿರುವಂಗೆ ನನ್ನ ರಾಜಕೀಯ ಜೀವನದಲ್ಲಿ ಪತ್ರಿಕಾ ಯಾರು ಇದ್ದಾರೆ, ಪತ್ರಿಕಾ ನಮ್ಮ ಜರ್ನಲಿಸ್ಟ್ಗಳು ಏನಿದ್ದಾರೆ, ತುಂಬ ಸಹಾಯ ಮಾಡಿದ್ದಾರೆ. ನಾನು ಕೊಡಗಿನಲ್ಲಿ ನನ್ನ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿದಾಗ ಕೊಡಗಿನಲ್ಲಿ ಶಕ್ತಿ ಪತ್ರಿಕೆ ಅಂತಿತ್ತು. ಅಲ್ಲಿ ಗೋಪಾಲಕೃಷ್ಣ ಅವರು ಅದರದ್ದು, ಇವತ್ತು ಅವರಿಲ್ಲ ನಮ್ಮಲ್ಲಿ. ಅದೇ ರೀತಿ ನಾರಾಯಣರಾವ್ ಅಂತ ಹೇಳ್ಬಿಟ್ಟು ಡೆಕ್ಕನ್ ಹೆರಾಲ್ಡ್ ಮತ್ತು ಪ್ರಜಾವಾಣಿಗೆ ಕೊಡಗಿನ ಒಂದು ಪ್ರತಿನಿಧಿಯಾಗಿದ್ದರು. ಮತ್ತು ನಮ್ಮ ಯೂತ್ ಕಾಂಗ್ರೆಸ್ಸಿಗೆ ಶರ್ಮಣ್ಣ ಅಂತ ಹೇಳ್ಬಿಟ್ಟು ಒಬ್ಬ ಜರ್ನಲಿಸ್ಟೇ ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದರು. ಈ ರೀತಿಯಲ್ಲಿ ನಾನು ನನ್ನ ರಾಜಕೀಯ ಜೀವನವನ್ನು ಮಾಡಿದೆ. ಬೆಂಗಳೂರಿಗೆ ಬಂದಾಗ ಪ್ರಜಾವಾಣಿಗೆ ರಘುನಾಥ್ ಶೆಟ್ಟರು, ಇಂಡಿಯನ್ ಎಕ್ಸ್ಪ್ರೆಸ್ಸಿಗೆ ನಮ್ಮ ಇವರು ಸುಬ್ಬರಾವ್ ಅವರು, ಕನ್ನಡಪ್ರಭಗೆ ಸತ್ಯ ಅವರು. ಅವರು ಹೆಂಗಿದ್ದರು ಅಂತ ಹೇಳ್ಬಿಟ್ರೆ, ನಾವೆಲ್ಲ ಹೋದರೆ ಯಾವ ರೀತಿಯಲ್ಲಿ ರಾಜಕೀಯ ಮಾಡಬೇಕು, ಏನು ಮಾಡಬೇಕು, ರಚನಾತ್ಮಕವಾಗಿ ಏನು ಮಾಡಬೇಕು, ಜನರಿಗೋಸ್ಕರ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಒಂಥರ ಪಾಠ ಹೇಳ್ಕೊಡ್ತಾ ಇದ್ರು. ಅಂಥ ದೊಡ್ಡ ಮನುಷ್ಯರು. ಕರೆಸ್ಪಾಂಡೆಂಟ್ ಮಾಡಿ ತಗೊಂಡು ಹೋಗ್ತಿದ್ರೆ ಅವನು ಅಲ್ಲಿ ಮೇಲಿಂದ ಆಫೀಸಲ್ಲಿ ಕೇಳ್ತಾರೆ, ಏನ್ರಿ ಆ ಟಿ ವಿಯಲ್ಲಿ ಬಂದಿದೆ, ನಮ್ಮ ಟಿ ವಿಯಲ್ಲಿ ಯಾಕೆ ಬರಲಿಲ್ಲ ಅಂತ ಹೇಳ್ಬಿಟ್ಟು. ನೀವೇನು ದೇವರ ನಮ್ಮ ಇದು ಮಾಡೋಕ್ಕೆ? ಆದರೂ ಭಾರಿ ಕಷ್ಟದಲ್ಲಿ ಮಾಡ್ತಾ ಇದ್ರು. ಬ್ರೇಕಿಂಗ್ ನ್ಯೂಸು ಅದು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಇದ್ದರೆ ನ್ಯೂಸ್ ಆಗ್ತದೆ. ಒಂದೊಂದು ಗಂಟೆಗೆ ಒಂದೊಂದು ಇರಲಿಕ್ಕೆ ಅದಕ್ಕೆ ಈಗ ಕ್ರಿಯೇಟ್ ಮಾಡಬೇಕಾಗ್ತದೆ, ಸೆನ್ಸಿಟಿವ್ ಮಾಡಬೇಕಾಗ್ತದೆ. ಈ ಥರದ್ದೆಲ್ಲ ಬರ್ತದೆ. ನಿಮ್ಮ ಕಷ್ಟ ನಮಗೂ ಗೊತ್ತಾಗ್ತದೆ. ಆದರೆ ಮುಂದೆ ಬರೋ ದಿವಸಗಳಲ್ಲಿ ಇದೆಲ್ಲ ಸರಿಪಡಿಸಿದ್ರೆ ಕಾಸ್ಟ್ ಜಾಸ್ತಿ ಆಗುತ್ತೆ. ಈಗ ಸೋಷಿಯಲ್ ಮೀಡಿಯಾ ಇದಕ್ಕೆಲ್ಲ ಯಾರು ಬೇಕಾದರೂ ಹಾಕ್ಬೋದು. ಅದಕ್ಕೆ ಲೈಸೆನ್ಸ್ ಬೇಕಾಗಿಲ್ಲ, ಅದಕ್ಕೆ ಖರ್ಚು ಇಲ್ಲ. ಒಬ್ಬ ರೂಮಲ್ಲಿ ಕೂತ್ಬಿಟ್ಟು ಒಂದು ಕ್ಯಾಮ್ರಾ ಇದ್ದರೆ ಸಾಕು, ಮಾಡಿಬಿಡ್ತಾರೆ. ಬಟ್ ನಿಮ್ದೆಲ್ಲ ಎಸ್ಟಾಬ್ಲಿಷ್ಮೆಂಟ್ ಭಾರಿ ಜೋರಾಗಿ ಆಗಬೇಕಾಗ್ತದೆ. ಅದರಿಂದ ಕಷ್ಟ ಇದೆ ಅನ್ನೋ ಮಾತು ನಮ್ಗೆ ಗೊತ್ತಿದ್ದುಬಿಟ್ಟು ನಮ್ಮ ನಾನಂತೂ ವೈಯಕ್ತಿಕವಾಗಿ ನಮ್ಮ ಪತ್ರಿಕಾ ಪ್ರತಿನಿಧಿಗಳಿಗೆ, ಪತ್ರಿಕಾ ರಂಗಕ್ಕೆ ಯಾವಾಗಲೂ ಚಿರಋಣಿಯಾಗಿದ್ದೀನಿ.
ನಂತರ ವಾರ್ತಾ ಇಲಾಖೆಗೆ ನೂತನ ವಾಹನವನ್ನ ಮಾನ್ಯ ಉಸ್ತುವಾರಿ ಸಚಿವರು ಹಸ್ತಾಂತರಿಸಿ ಹಸಿರು ನಿಶಾನೆ ತೋರಿದ್ರು.
Suddi eighteen ಸದಾ ನಿಮ್ಮೊಂದಿಗೆ.